Don't forget to post your look. The fusion contest is heating up. Have you shared your entry yet? Style click post tag at Srinidhi Silks. Let the world see your creative spark. Time is running out. Srinidhi Silks and Textiles, T. Seenappa Shetty Circle, Nehru Road, Shivamogga. Contact us triple eight four five double seven two double zero or zero eight one eight two two seven two nine three nine. Sadbhavana educational ಮತ್ತು ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ನಡೆದ ಮಹಿಳಾ ಪೌರ ಕಾರ್ಮಿಕರಿಗೆ ಸೀರೆ ವಿತರಣೆ ಕಾರ್ಯಕ್ರಮದಲ್ಲಿ ನೆರೆದಿದ್ದ ಮಹಿಳಾ ಪೌರ ಕಾರ್ಮಿಕರಿಗೆ ಭಾರೀ ಭೋಜನದ ವ್ಯವಸ್ಥೆ ಮಾಡಲಾಗಿತ್ತು. ಶಿವಮೊಗ್ಗ ನಗರದ ಸರ್ಕಾರಿ ನೌಕರರ ಭವನದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಮಹಿಳಾ ಪೌರ ಕಾರ್ಮಿಕರಿಗೆ ಸೀರೆ ವಿತರಣೆ ಮಾಡಿ ಒಂದೊಳ್ಳೆ ಊಟ ಮಾಡಿಸುವ ಉದ್ದೇಶದಿಂದ ಎಂ ಶ್ರೀಕಾಂತ್ ಬರೋಬ್ಬರಿ ನಲವತ್ತೈದು ಬಗೆಯ ವಿವಿಧ ತಿನಿಸುಗಳನ್ನು ಊಟದ ಮೆನುವಿನಲ್ಲಿ ಸೇರಿಸಿ ಮಹಿಳಾ ಕಾರ್ಮಿಕರಿಗೆ ಬೊಂಬಾಟ್ ಭೋಜನ ಸಿದ್ಧಪಡಿಸಿದ್ರು. ಸೀರೆ ಪಡೆದು ಭೋಜನ ಸವಿದ ಮಹಿಳಾ ಪೌರ ಕಾರ್ಮಿಕರು ಎಂ ಶ್ರೀಕಾಂತ್ ರವರಿಗೆ ದೇವರು ಚೆನ್ನಾಗಿಡಲಿ, ಆದಷ್ಟು ಬೇಗ ನಮ್ಮ ಶ್ರೀಕಾಂತಣ್ಣ ವಿಧಾನಸೌಧದ ಅಧಿವೇಶನದಲ್ಲಿ ನಮ್ಮ ಪರವಾಗಿ ನಿಲ್ಲುವಂತಾಗಲಿ ಎಂದು ಹರಸಿದ್ರು.
ತುಂಬ ಒಳ್ಳೆಯದಾಗಿದೆ. ಶ್ರೀಕಾಂತ್ ಅಣ್ಣವರು ಯಾವಾಗಲೂ ನಮಗೆ ಹೆಣ್ಮಕ್ಳಿಗೆ ಉಡುಗೊರೆಯನ್ನು ಕೊಡ್ತಾ ಇದ್ದಾರೆ. ತುಂಬ ಖುಷಿಯಾಗಿದೆ. ಆ ಅಣ್ಣನ್ಗೆ ತುಂಬ ಒಳ್ಳೆಯದಾಗಲಿ, ಅಣ್ಣನ ಎಲ್ಲ ಯಶಸ್ವಿ ಆಗಲಿ, ಅಣ್ಣನ ಕುಟುಂಬ ಚೆನ್ನಾಗಿರಲಿ ಅಂತ ಕೋರ್ಕೊತೀನಿ.
ಪ್ರತಿ ವರ್ಷ ನಿಮಗೆ ಈ ಥರದ
ಹೌದು ಹೌದು, ಯಾವಾಗಲೂ ಕೊಡ್ತಾ ಇರ್ತಾರೆ.
ಏನನ್ಸುತ್ತೆ?
ತುಂಬ ಖುಷಿ.
ತುಂಬ ಖುಷಿ ಆಗುತ್ತೆ.
ಅವಣ್ಣನ ಬಗ್ಗೆ ತುಂಬ ಹೆಮ್ಮೆ ಇದೆ, ಗೌರವ ಇದೆ, ತುಂಬ ಚೆನ್ನಾಗಿದೆ.
ಪೌರ ಮಹಿಳಾ ಪೌರ ಕಾರ್ಮಿಕರಿಗೆ
ಹೌದು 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 ಹೌದು.
ನಿಮಗೆಲ್ಲ ಅವ್ರ ಬಗ್ಗೆ ಏನು ಅಭಿಪ್ರಾಯ?
ತುಂಬ ಗೌರವ ಇದೆ ಅವಣ್ಣನ ಬಗ್ಗೆ.
ಗೌರವ ಇದೆ.
ಹಾಂ, ತುಂಬ ಅಭಿಮಾನ ಇದೆ.
ಅವ್ರಿಗೆ ಆರೋಗ್ಯ ಕೊಡಬೇಕು.
ಅಣ್ಣನಿಗೆ ತುಂಬ ಒಳ್ಳೆಯದು ಒಳ್ಳೆಯದಾಗಲಿ ಅಂತ ಕೋರ್
ಮತ್ತು ಮಹಿಳಾ ಮಹಿಳೆಯರಿಗೆ, ಪೌರ ಕಾರ್ಮಿಕರ ಮಹಿಳೆಯರಿಗೆ ಸದ್ಭಾವ ಶ್ರೀಕಾಂತ್ ಅಣ್ಣನವರು ಎಲ್ಲರಿಗೂ ಸೀರೆ ವಿತರಣೆ ಮಾಡಿದ್ದಾರೆ. ವರ್ಷ ವರ್ಷ ಐದು ವರ್ಷದಿಂದ ಕೊಡ್ತಾ ಬರ್ತಾ ಇದ್ದಾರೆ. ಅವರನ್ನು ವಿಧಾನಸೌಧಕ್ಕೆ ಹತ್ತಿಸ್ಬೇಕು ನಾವೆಲ್ಲ ಆಸೆ ಇರೋದು. ಅವ್ರ ಪೌರ ಕಾರ್ಮಿಕರು, ನಾವು ಮಹಿಳೆಯರು, ಮಹಿ ಪುರುಷರು ಎಲ್ಲರೂ ಸೇರಿ ಅವರನ್ನು ಇದು ಮಾಡಬೇಕು ಅಂತ.
ವಿಶೇಷವಾಗಿ ಹಬ್ಬದ ಟೈಮಲ್ಲೇ ನಿಮಗೆ
ನಮಗೆ ಗೌರಿ ಹಬ್ಬಕ್ಕೆ ಕೊಡ್ತಾಯಿದ್ರು ವರ್ಷ ವರ್ಷ. ಅವ್ರದ್ದು ಇದ್ರೆ ಅವರು ಗೌರಿ ಹಬ್ಬಕ್ಕೆ ಕೊಡೋರು ವರ್ಷ ವರ್ಷ. ಏ ಅವರು ಎಲ್ಲ ಈಗ ದಸರಾದಲ್ಲಿ ಎಲ್ಲ ಕಾರ್ಯಕ್ರಮಗಳು ಇದಾವಲ್ಲ, ಯಾರೂ ಸಿಗೋದಿಲ್ಲ, ಅದಕ್ಕೆ ನಾ ನೀವೆಲ್ಲ ದೀಪಾವಳಿಗೆ ಕೊಟ್ಬಿಡ್ರಿ ಈ ಸಲ ಅಂತ ಹೇಳಿದರು. ಹಂಗೆ ಆಯಿತು, ಹಂಗೆ ಆಗಲಿ ಅಂತೇಳಿ ಎಲ್ಲರಿಗೂ ದೀಪಾವಳಿ ಹಬ್ಬದಕ್ಕೆ ಸೀರೆ ವಿತರಣೆ ಮಾಡಿ.
ಎಷ್ಟು ವರ್ಷದಿಂದ ಸೀರೆ?
ನಾವು ಐದು ವರ್ಷದಿಂದ ಕೊಡ್ತಾ ಇದ್ದಾರೆ.
ನಿಮ್ಮ ಆರೈಕೆ ಏನು?
ಏನು ಏನು ಹೇಳಕ್
ಅವ್ರು ತುಂಬ ಒಳ್ಳೆಯ ವ್ಯಕ್ತಿ. ಅವರನ್ನು ಒಂದು ಅದೇ ವಿಧಾನಸೌಧಕ್ಕೆ ಹತ್ತಿಸ್ಬೇಕು ನಾವೆಲ್ಲ. ಅವರು ಎಲೆಕ್ಷನ್ನಿಂದ ಏನು ಅವ್ರು ನಮಗೆ ಇದು ಮಾಡ್ತಾ ಇಲ್ಲ, ಅವ್ರು ಸ್ವಂತ ಇದರಿಂದ ಮಾಡ್ತಾ ಇದ್ದಾರೆ. ಅಂಥವ್ರಿಗೆ ನಾವು ಒಂದು ಇದು ಮಾಡಬೇಕು, ಒಳ್ಳೆಯದು ಮಾಡಬೇಕು, ಒಳ್ಳೆಯ ವ್ಯಕ್ತಿಗೆ ಒಳ್ಳೆಯ ಇದು ಮಾಡಬೇಕು.
ನೀವು ಪೌರ ಕಾರ್ಮಿಕರ?
ನಾವು ಮಹಾಪೌರ ಕಾರ್ಮಿಕರು, ಹತ್ತನೇ ವಾರ್ಡ್, ರಾಜೇಶ್ವರಿ.
ನಿಮ್ಮ ಹೆಸರು?
ನಮಗೆ ಅಣ್ಣನಾಗಿ ಶ್ರೀಕಾಂತಣ್ಣವರು ತಾಯಿ ತಂದೆ ಬಾಗಣ ಕೊಡ್ತಾರಲ್ಲ, ಆ ಥರ ಇವ್ರು ಕೊಡ್ತಾರೆ. ಇವರನ್ನ ಒಂದು ವಿಧಾನಸಭೆಗೆ ಕಳಿಸ್ಬೇಕು ಅಂತ ನಮ್ಮ ಎಲ್ಲರ ಪೌರ ಕಾರ್ಮಿಕರ ಪರವಾಗಿ ನಮ್ಮೆಲ್ಲರ ಆಸೆ.
ಏನನ್ಸುತ್ತೆ ನಿಮಗೆ ಪ್ರತಿ ವರ್ಷ ಹಬ್ಬದ ಟೈಮಲ್ಲಿ ಈ ಥರ ಉಡುಗೊರೆ ಕೊಡ್ತಾರೆ?
ಪ್ರತಿ ವರ್ಷ ನಮಗೆ ತುಂಬ ಖುಷಿ ಆಗ್ತೈತೆ. ಇಂಥವ್ರು ಮುಂದೆ ಬರಬೇಕು ಅಂತಲೇ ನಮ್ಮ ಆಸೆ. ಹೌದು.
ನೀವು ಯಾವ ವಾರ್ಡ್ ಪೌರ ಕಾರ್ಮಿಕ?
ಹತ್ತನೇ ವಾರ್ಡು,
ಹೆಸರು?
ಪಾರು.
ಪಾರ್ವತಮ್ಮ ಅಂತ.